ಟೋಟಲ್ಲು 14 ಆನೆಗಳು ಈಗ ಆಲ್ರೆಡಿ ದಸರಾ 2025ರ ಅಂಗವಾಗಿ ಏನು ಬಂದು ಅರಮನೆಯಲ್ಲಿ ತಾಲೀಮು ನಡೆಸ್ತಾ ಇದ್ದವು. ಮೊದಲೇ ಹಂತದ್ದು ಲೈನ್ ತಾಲೀಮಾಗಿದೆ, ಎರಡನೇ ಹಂತದ್ದು ಭಾರ ಹೊರುವ ತಾಲೀಮು ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾ ಇದೆ. ಈಗ ಮರದ ಅಂಬಾರಿ ಹೊರುವ ತಾಲೀಮನ್ನು ಸ್ಟಾರ್ಟ್ ಮಾಡ್ತೀವಿ ಶೀಘ್ರದಲ್ಲೇ. ಈ ಮಧ್ಯದಲ್ಲಿ ಅರಮನೆಗೆ ಕೂಡ ಅದು ಏನು ಖಾಸಗಿ darbar ನಡೆಯುತ್ತೆ, ಅಲ್ಲಿ ಕೂಡ ನಾವು 2 ಆನೆಗಳನ್ನು ಪಟ್ಟದ ಆನೆಗಳಂತ ಪೂಜೆಗೆ ಕೊಡ್ತೀವಿ. ಸೊ ಆ ಪೂಜೆ ನಡೆಯುವ ಇದಕ್ಕೆ ನಿನ್ನೆ ಮಹಾರಾಣಿಯವರು 2 ಆನೆಗಳನ್ನು SELECT ಮಾಡಿದ್ದಾರೆ. ಅದರಲ್ಲಿ ಒಂದು ಶ್ರೀಕಂಠ ಮತ್ತು ಇನ್ನೊಂದು ಏಕಲವ್ಯ, ಈ 2 ಆನೆಗಳನ್ನು SELECT ಮಾಡಿದ್ದಾರೆ.
ರೋಲ್ ಏನು ಸರ್ ಅವೆರಡಕ್ಕೂ?
ಎರಡು ರೋಲ್ ಏನಂದರೆ, ಖಾಸಗಿ ದರ್ಬಾರದಲ್ಲಿ ಅವುಗಳಿಗೆ ಪೂಜೆ ಪ್ರತಿ ಏನು ಮುಂಚೆ ಹೇಗೆ ಪೂಜೆ ನಡ್ಕೊಂಡು ಬರ್ತಾ ಇತ್ತು ಆನೆ ಇದಕ್ಕೆ ಗಜದಳಕ್ಕೆ ಪೂಜೆ ಅಂತೇಳಿ, ಅದೇ ರೀತಿಯಾಗಿ ಇದು ಗಜದಳಕ್ಕೆ ಪೂಜೆ ಆಗುತ್ತೆ ಅಲ್ಲಷ್ಟು.
ಶ್ರೀಕಂಠ ಏನು ಪಟ್ಟದಾನೆ?
ಶ್ರೀಕಂಠ ಮತ್ತು ಇದು ಏಕಲವ್ಯ ಎರಡೂ ಕೂಡ ಪಟ್ಟದಾನೆ ಆಗಿದೆ, ಎರಡು ಪೂಜೆ.
ಎರಡು ಕೂಡ ಪೂಜೆ.
ಹೌದು.
ಇದು ಹೊರತುಪಡಿಸಿ ಈಗ ಬರವರ ತಾಲೀಮು ಯಾವ್ದು ನಡೆಸ್ತಾ ಇದ್ದೀರಾ ಸರ್?
ಭಾರ ಹೊರುವ ತಾಲೀಮನ್ನು ಈಗಾಗಲೇ ನಾವು ಭೀಮನ್ಗೆ ಹೊರಿಸಿದ್ದೀವಿ, ಧನಂಜಯಗೆ ಹೊರಿಸಿದ್ದೀವಿ, ಮಹೇಂದ್ರ, ಆಮೇಲೆ abhimanyu, ಇವೆಲ್ಲ ಆನೆಗಳಿಗೆ ಕೂಡ ಹೊರಿಸಿದ್ದೀವಿ. ಒಂದು ಏಕಲವ್ಯ ಕೂಡ ಹೊರಿಸಿದ್ದೀವಿ. ಸೊ ಎಲ್ಲವೂ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದವು. 600 kg weight ನಾವು ಹೊರಿಸಿ ತಾಲೀಮನ್ನು ಮಾಡಿಸಿದ್ದೀವಿ. ನೆಕ್ಸ್ಟ್ ಈಗ ಮರದ ಅಂಬಾರಿ ಟೈಮಲ್ಲಿ ಫುಲ್ ಭಾರವನ್ನು ಹೊರಿಸ್ಬಿಟ್ಟು ಅಂಬಾರಿ ಇದನ್ನು ಮಾಡಿಸ್ತೀವಿ ತಾಲೀಮು.
ರೀಚ್ ಆಗ್ತಾ ಇದಾವೆ ಇನ್ ಟೈಮ್?
ಅಂದರೆ it's not a race, ನಾವು ಇದನ್ನು ಇನ್ ಟೈಮ್ ಅಂತ ನೋಡಲ್ಲ. ಸೊ ನಮ್ಗೆ ಸುಸ್ತಾಗದೆ ಆರಾಮಾಗಿ ಹೋಗಬೇಕು, ಅದು ನಮ್ಮ ಇದು ಟಾರ್ಗೆಟ್ ಇರೋದು. ಸೊ ಯಾವ ಆನೆನೂ ಸುಸ್ತಾಗಲಿಲ್ಲ, ಜಸ್ಟು ನಾರ್ಮಲ್ ಏನು ಬ್ರೀತಿಂಗ್ ಇರುತ್ತೆ ಅದಕ್ಕಿಂತ ಒಂಚೂರು ಇದು ಅಂದರೆ it's a normal breathing. ಯಾವುದೇ ವೆಯ್ಟ್ ಹಾಕಿದಾಗ ನಾವು ತೊಗೊಂಡು ಹೋದಾಗ ಅಬ್ನಾರ್ಮಲ್ ಥರ ಇದನ್ನು ಯಾವತ್ತೂ ಇದು ಕಂಡು ಬಂದಿಲ್ಲ ನಮಗೆ. ಹಾಗಾಗಿ ಸೊ ಸಲೀಸಾಗಿ ತೊಗೊಂಡು ಹೋಗಿದ್ದಾವೆಲ್ಲ ಆನೆಗಳು.
ಈಗ ಇಷ್ಟು ದಿನದ ತಾಲೀಮಿನಲ್ಲಿ ಭವಿಷ್ಯದ ಅಂಬಾರಿ ಆನೆ ಯಾವ ಥರ ಆಗ್ಬೋದು ಅಂತ ನಿಮ್ಗೆ ಗೊತ್ತು ಗೋಚರ ಆಗಿದೆಯಾ?
ಎಲ್ಲ ಆನೆಗಳು ಏನು 4ರಿಂದ 5 ಆನೆಗಳಿಗೂ ಎಲ್ಲ ಆನೆಗಳು ಪೊಟೆನ್ಷಿಯಲ್ ಇದ್ದಾವೆ. ಸೊ ಅವುಗಳಲ್ಲಿ ಯಾವುದನ್ನು SELECT ಮಾಡಬೇಕು ಅನ್ನೋದನ್ನು ಸೊ ಆ ವರ್ಷದಲ್ಲಿ ನಿರ್ಧಾರನ ಮಾಡ್ತೀವಿ.
abhimanyu ಯಾವ ಥರ ಇದೆ ಸರ್ ಈಗ?
abhimanyu ಅವನು ಕೂಡ ಸ್ಟಾರ್ಟಿಂಗಲ್ಲಿ ಬಂದಾಗ ಸ್ವಲ್ಪ ಇದು ಅಡ್ಜಸ್ಟ್ ಆಗೋಕ್ಕೆ ಟೈಮ್ ತಗೊಂಡ, ಒಂದು ವಾರ. ಅಂದರೆ ಇದಕ್ಕೆ ನಮ್ಮ ಇಲ್ಲಿ ಫುಡ್ ಇದು ಹ್ಯಾಬಿಟ್ಸ್ ಚೇಂಜ್ ಆಗುತ್ತಲ್ಲ ಅದಕ್ಕೆ. ಸೊ ಈಗ ನಾವು he is very fit and lean, ಆಮೇಲೆ ಚೆನ್ನಾಗಿ ಇದು ಆಗಿದ್ದಾನೆ ಈಗ. ಈಸಿಯಾಗಿ ತಗೊಂಡು ಭಾರನ ಹೊತ್ಕೊಂಡೋಗಿ ಇಳಿಸಿ ಬಂದಿದ್ದಾನೆ.
ಈ ಕುಮ್ಕಿ ಆನೆ ಯಾವ ಹೊರತುಪಡಿಸಿ ಈಗ?
ಕುಮ್ಕಿ ಆನೆಗೆ ಅದೇ ಈಗ ಹೇಮಾವತಿ ಮತ್ತು ಕಾವೇರಿಗೆ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಸೊ ರೂಪಾ ಲಕ್ಷ್ಮಿನೂ ಕೂಡ ಅದಕ್ಕೂ ಏನೋ ಬ್ಯಾಕಪ್ ಆಗಿ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಕೊನೆ ಹಂತದಲ್ಲಿ ಯಾವುದಾಗುತ್ತೆ ನೋಡಿಕೊಂಡು ಸರಿ ಹೋಗುತ್ತೆ ಅನ್ನೋದನ್ನು ನೋಡಿಕೊಂಡು ನಾವು ಹಾಕ್ಕೊತೀವಿ.
ಹೇಮಾವತಿ ಅತ್ಯಂತ ಚಿಕ್ಕ ಆನೆ, ಬಿಹೇವಿಯರ್ ಯಾವ ಥರ ಇದೆ ಸರ್ ಅದು?
ಅದು ಕ್ಯಾಂಪಲ್ಲೇ ಹುಟ್ಟಿ ಬೆಳೆದಿರೋ ಆನೆ ಆಗಿರೋದ್ರಿಂದ ಅದಕ್ಕೆ ನಾವು ಪಳಗಿಸೋ ಅವಶ್ಯಕತೆ ಏನೂ ಇಲ್ಲ, ಅಂದರೆ ಅಡ್ಜಸ್ಟ್ ಮಾಡಿಸುವಂಥದ್ದು. ತುಂಬ ಸೌಮ್ಯ ಸ್ವಭಾವದ ಆನೆ ಅದು, ಹಾಗಾಗಿ ಯಾವುದೇ ಇದು ಇಲ್ಲ, ತೊಂದರೆ ಇಲ್ಲ ಆನೆ.
ಆನೆ ಕಂಡೀಷನ್?
ಸೊ ಎಲ್ಲ ಆನೆಗಳ ಹೆಲ್ತ್ ಕಂಡೀಷನ್ ತುಂಬ ಚೆನ್ನಾಗಿದೆ, ಯಾವುದೂ ತೊಂದರೆ ಇಲ್ಲ. ಸೊ ಅದ್ರ ತಕ್ಕಂತೆ ನಮ್ಮ ಡಾಕ್ಟ್ರು ಕೂಡ ಯಾವುದೇ ಡೈಲಿ ಅದನ್ನು ವೆರಿಫೈ ಮಾಡ್ತಾರೆ. ಏನಾದರೂ ಅವಶ್ಯಕತೆ ಇದ್ದರೆ ಸೊ ಅದನ್ನು ಇಮಿಡಿಯೇಟ್ ಸಣ್ಣ ಪುಟ್ಟ ಏನೇ ಟ್ರೀಟ್ಮೆಂಟ್ಸ್ ಇದ್ದರೆ ಮಾಡ್ತಾಯಿದ್ದಾರೆ.
ಭೀಮಂದು ಕ್ರೇಜ್ ಜಾಸ್ತಿ ಅಲ್ಲ ಯಾಕೆ ಸರ್?
ಖಂಡಿತ ಅದು ಇದ್ದೇ ಇರುತ್ತೆ ಜನರಿಗೆ. ಅದು ಒಂದು 25 ವರ್ಷದ ಭೀಮಾ ಆನೆ ಅದು ಈಗ ಬೆಳೀತಾ ಇರೋದು. ಸ್ವಲ್ಪ ಇದು ಏನು ತುಂಟಾಟ ಇದ್ರ ಜಾಸ್ತಿ ಇದ್ದೇ ಇರುತ್ತೆ ಅದರದ್ದು. ಹಾಗಾಗಿ ರಿಯಾಕ್ಟ್ ಮಾಡ್ತಾನೆ ಮನುಷ್ಯರಿಗೆ.
ರಿಯಾಕ್ಟ್ ಮಾಡ್ತಾರೆ.
ಅಂದರೆ ನಮ್ಮ ಕ್ಯಾಂಪಲ್ಲೇ ಬೆಳೆದಿರೋ ಆನೆ ಆಗಿರೋದ್ರಿಂದ ಮನುಷ್ಯ ಏನಾದರೂ ಅಂದರೆ ನಾವು ಹೇಳೋ ವರ್ಡ್ಸ್ಗಳಿಗೆ ಸ್ವಲ್ಪ ರಿಯಾಕ್ಟ್ ಮಾಡ್ತಾನೆ. ಆದ ಕಾರಣ ಸ್ವಲ್ಪ ಇದು ಇದೆ. ಬಟ್ ಎಲ್ಲ ಆನೆಗಳು ರಿಯಾಕ್ಟ್ ಮಾಡ್ತಾವೆ, ಹಾಗೇನಿದೆ.
ಈಗ 14 ಆನೆ ಪೈಕಿ ಮೊದಲನೇ ಬಾರಿ ಎಷ್ಟು ಭಾಗಿಯಾಗ್ತಾ ಇದೆ?
ಮೊದಲೇ ಬಾರಿ 3 ಆನೆಗಳು ಭಾಗಿಯಾಗ್ತಾ ಇದ್ದಾವೆ. ಒಂದು ಹೇಮಾವತಿ, ಎರಡನೇದು ಶ್ರೀಕಂಠ, ಇನ್ನೊಂದು ರೂಪ. ಸೊ ರೂಪ ಆನೆ ನಾವು 2015ರಲ್ಲಿ ಸರ್ಕಸ್ಸಲ್ಲಿ, mysuru ಲ್ಲಿ ಸರ್ಕಸ್ ಬಂದಿತ್ತು. ಆ ಸರ್ಕಸ್ಸಲ್ಲಿ ಆನೆಗಳನ್ನು ವಿತೌಟ್ ಪರ್ಮಿಷನ್ ಯೂಸ್ ಮಾಡ್ತಾಯಿದ್ರು. ಆವಾಗ ಸೀಸ್ ಮಾಡಿರುವಂಥ ಆನೆ ಅದು. ಅದನ್ನು ನಾವು ಕ್ಯಾಂಪಲ್ಲಿ ಪಳಗಿಸಿದ್ದೀವಿ. ಸೊ ಆನೆ ಅದು. ಆಮೇಲೆ ಶ್ರೀಕಂಠ ಕೂಡ ನಾವು ಇದರಲ್ಲಿ ಹಾಸನ ಮತ್ತು ಇದು ಕೊಡಗು ಇದರಲ್ಲಿ ಬಾರ್ಡ್ರಲ್ಲಿ ಶನಿವಾರ ಸಂತೆ ಹತ್ರ ಹಿಡಿದಿರುವಂಥ ಆನೆ ಅದು. ಸೊ ಅದು ಸೌಮ್ಯ ಸ್ವಭಾವದ ಆನೆ ಆಗಿರೋದ್ರಿಂದ ಅದನ್ನು SELECT ಮಾಡಿದ್ವಿ.
ಒಟ್ಟರೆಲ್ಲ ಸುಸೂತ್ರವಾಗಿ ನಡೀತಾ ಇದೆ ಸರ್.
ಹೌದು, ಎಲ್ಲ ಆರಾಮಾಗಿದೆ. ದೇವರ ದಯದಿಂದ ಇಲ್ಲಿವರೆಗೂ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ.
ಹಿಂಗೆ ನಡೀಲಿ.
ಹಿಂಗೆ ನಡೀಲಿ ಅಂತೇಳಿ ತಾಯಿ ಚಾಮುಂಡೇಶ್ವರಿಲಿ ನಾವು ಕೂಡ ಕೋರ್ಕೋತೀವಿ.